ಪ್ಯಾಲೆಸ್ಟೈನ್ ಪರ ಪೋಸ್ಟರ್ ಅಂಟಿಸಿದ್ದಕ್ಕಾಗಿ ಬ್ರಿಟಿಷ್ ದಂಪತಿಗೆ ಭಾರತ ತೊರೆಯಲು ಆದೇಶ. ರಾಜಸ್ಥಾನದಲ್ಲಿ ಫ್ರೀ ಪ್ಯಾಲೆಸ್ಟೈನ್ ಎಂಬ ಪೋಸ್ಟರ್ ಅಂಟಿಸಿದ್ದ ಬ್ರಿಟಿಷ್ ಪ್ರವಾಸಿಗರು ಕೂಡಲೇ ಭಾರತ ಬಿಟ್ಟು ತೊಲಗುವಂತೆ ದಂಪತಿಗೆ ನೋಟಿಸ್ ನೀಡಿದ ರಾಜಸ್ಥಾನ ಸಿಐಡಿ. ರಾಜಸ್ಥಾನದ ವಿವಿಧ ಸಾರ್ವಜನಿಕ ಸ್ಥಳಗಳಲ್ಲಿ ಇಸ್ರೇಲ್ ವಿರುದ್ಧ ಪ್ಯಾಲೆಸ್ಟೈನ್ ಅನ್ನ ಬೆಂಬಲಿಸುವ ಪೋಸ್ಟರ್ಗಳನ್ನು ಅಂಟಿಸಿದ ಬ್ರಿಟಿಷ್ ದಂಪತಿಗೆ ಕೂಡಲೇ ಭಾರತವನ್ನ ತೊರೆಯುವಂತೆ ರಾಜಸ್ಥಾನದ ಅಪರಾಧ ತನಿಖಾ ಇಲಾಖೆ ನೋಟಿಸ್ ನೀಡಿದೆ. ಫ್ರೀ ಪ್ಯಾಲೆಸ್ಟೈನ್, ಇಸ್ರೇಲ್ ಅನ್ನ ಬಹಿಷ್ಕರಿಸಿ ಎಂದು ಬರೆದಿರುವ ಸ್ಟಿಕ್ಕರ್ಗಳು ಜನಪ್ರಿಯ ಪ್ರವಾಸಿ ಪಟ್ಟಣದಲ್ಲಿ ಕಂಡುಬಂದಿದ್ದು, ವಿಚಾರಣೆಯ ವೇಳೆ ಬ್ರಿಟಿಷ್ ಪ್ರವಾಸಿಗರ ಕೃತ್ಯ ಬೆಳಕಿಗೆ ಬಂದಿದೆ. ಬ್ರಿಟಿಷ್ ಪ್ರಜೆಗಳಾದ ಲೂಯಿಸ್ ಗೇಬ್ರಿಯಲ್ ಡಿ ಮತ್ತು ಗೆಳತಿ ಅನುಷಿ ಎಮ್ಮ ಕ್ರಿಸ್ಟಿನ್ ಪ್ರವಾಸಿ ವೀಸಾದಲ್ಲಿ ಭಾರತಕ್ಕೆ ಬಂದು ರಾಜಸ್ಥಾನದ ಪುಷ್ಕರ್ನಲ್ಲಿ ತಂಗಿದ್ದರು. ಅಲ್ಲಿ ಇಬ್ಬರು ಸ್ಥಳೀಯ ಮುದ್ರಣಾಲಯದಲ್ಲಿ ಸುಮಾರು 9 ಪೋಸ್ಟರ್ಗಳನ್ನು ಮುದ್ರಿಸಿ ಚಾಬಾದ್ ಹೌಸ್, ಸಿನಗಾಗ್ ಬಳಿ ಸೇರಿದಂತೆ ಇಸ್ರೇಲಿ ಪ್ರವಾಸಿಗರು ಹೆಚ್ಚಾಗಿ ಭೇಟಿ ನೀಡುವ ಪ್ರದೇಶಗಳಲ್ಲಿ ಗೋಡೆಗಳ ಮೇಲೆ ಅಂಟಿಸಿದ್ದರು. ಜನವರಿ 21ರಂದು ಸ್ಥಳೀಯ ಅಧಿಕಾರಿಗಳು ಸಾರ್ವಜನಿಕ ಸ್ಥಳಗಳಲ್ಲಿ ಸ್ಟಿಕ್ಕರ್ಗಳನ್ನು ಕಂಡಾಗ ಈ ಘಟನೆ ಬೆಳಕಿಗೆ ಬಂದಿತು. ಈ ವಿಷಯದ ತನಿಖೆಗಾಗಿ ಸಿಐಡಿ ತಂಡವನ್ನು ಕಳುಹಿಸಲಾಯಿತು. ಗುಪ್ತಚರ ಇಲಾಖೆ ಸಿಸಿಟಿವಿ ದೃಶ್ಯಾವಳಿಯನ್ನು ಪರೀಕ್ಷಿಸಿ ವಿಷಯ ಗಂಭೀರವಾಗಿದೆ ಎಂದು ಪರಿಗಣಿಸಿದ ನಂತರ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ರಾಜೇಶ್ ಮೀನಾ ನೇತೃತ್ವದ ತಂಡವು ಜನವರಿಯಲ್ಲಿ ಭಾರತಕ್ಕೆ ಬಂದಿದ್ದ ದಂಪತಿಗಳ ವಿಚಾರಣೆ ನಡೆಸಿತು. ಅವರ ಕೃತ್ಯವನ್ನು ದೃಢಪಡಿಸಿದ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ರಾಜೇಶ್ ಮೀನಾ, ಇತರ ದೇಶಗಳನ್ನು ಕಡೆಗಣಿಸುವ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಲು ಅವಕಾಶವಿಲ್ಲ, ಇದು ವೀಸಾ ನಿಯಮಗಳನ್ನು ಉಲ್ಲಂಘಿಸುತ್ತದೆ ಎಂದು ಹೇಳಿದ್ದಾರೆ. ಸದ್ಯ ಅಧಿಕಾರಿಗಳು ಅಂಟಿಸಲಾಗಿದ್ದ ಪೋಸ್ಟರ್ಗಳನ್ನು ತೆಗೆದುಹಾಕಿದ್ದಾರೆ. ವಲಸೆ ಮತ್ತು ವಿದೇಶಿಯರ ಕಾಯ್ದೆಯಡಿ ಪ್ರವಾಸಿ ವೀಸಾದಲ್ಲಿರುವಾಗ ಅವರು ರಾಜಕೀಯ ಚಟುವಟಿಕೆಗಳಲ್ಲಿ ತೊಡಗಿ ಷರತ್ತುಗಳ ಉಲ್ಲಂಘಿಸಿದ್ದಕ್ಕೆ ಇಬ್ಬರ ವೀಸಾವನ್ನು ರದ್ದುಗೊಳಿಸಲಾಗಿದೆ. ಒಂದು ವೇಳೆ ಸರ್ಕಾರ ಕಠಿಣ ಕ್ರಮ ಕೈಗೊಂಡು ಇವರನ್ನ ಕಪ್ಪು ಪಟ್ಟಿಗೆ ಸೇರಿಸಿದರೆ ಭವಿಷ್ಯದಲ್ಲಿ ಭಾರತಕ್ಕೆ ಪ್ರವೇಶಿಸುವುದನ್ನು ತಡೆಯುತ್ತದೆ. ಪ್ರವಾಸಿ ವೀಸಾದಲ್ಲಿ ಭಾರತಕ್ಕೆ ಬಂದ ವ್ಯಕ್ತಿಗಳು ದೇಶದ ಒಳಗಡೆ ಯಾವುದೇ ರೀತಿಯ ರಾಜಕೀಯ ಪ್ರತಿಭಟನೆ ಅಥವಾ ಸೈದ್ಧಾಂತಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗುವಂತಿಲ್ಲ. ಪ್ಯಾಲೆಸ್ಟೈನ್ ಪರ ಪೋಸ್ಟರ್ಗಳನ್ನು ಪೋಸ್ಟ್ ಮಾಡಿದ್ದಕ್ಕಾಗಿ ಬ್ರಿಟಿಷ್ ಪ್ರವಾಸಿಗರಿಗೆ ರಾಜಸ್ಥಾನ ಅಪರಾಧ ತನಿಖಾ ಇಲಾಖೆಯು ಭಾರತ ಬಿಡಲು ಆದೇಶ ನೀಡಿದ್ದು, ವಲಸೆ ಮತ್ತು ವಿದೇಶಿಯರ ಕಾಯ್ದೆ 2025ರ ಅಡಿಯಲ್ಲಿ ನೋಟಿಸ್ಗಳನ್ನು ನೀಡಲಾಗಿದೆ.